ಇವತ್ತು ಒಂದು ವಸಂತ ಕಳೆದು 52ನೇ ವಸಂತಕ್ಕೆ ಕಾಲಿಡ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನ ಬಂಧುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಹಲವಾರು BJP ಸ್ನೇಹಿತರು, ಹಲವಾರು ಕಾಂಗ್ರೆಸ್ನ ಸ್ನೇಹಿತರುಗಳೆಲ್ಲ ನನಗೆ ವಿಶೇಷವಾದಂಥ ಶುಭಾಶಯಗಳನ್ನು ಕೋರಿ ಅಭಿನಂದನೆಗಳನ್ನು ಸಲ್ಲಿಸಿರ್ತಕ್ಕಂಥದ್ದು, ನನಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ತಂದಿದೆ. ನಾನು ಈ ಹುಟ್ಟಿದಬ್ಬ ಆಚರಣೆ ಮಾಡ್ಕೊತಿರ್ಲಿಲ್ಲ. ಈ ಬಾರಿ ಎಲ್ಲ ನನ್ನ ಸ್ನೇಹಿತರು, ನನ್ನ ವೆಲ್ವಿಷರ್ಗಳೆಲ್ಲ, ಇಲ್ಲ, ನೀವು ಊರಿನಲ್ಲಿ ಇರಬೇಕು, ನಾವೆಲ್ಲರೂ ನಿಮಗೆ ಶುಭಾಶಯ ಕೋರಕ್ಕೆ ಪ್ರತಿ ವರ್ಷ ನೀವು ತಪ್ಪಿಸ್ಕೊಂಡು ಹೊರಟೋಗ್ತೀರಿ, ಯಾವುದೇ ಕಾರಣಕ್ಕೂ ನೀವು ಗ್ರಾಮದಲ್ಲಿ ಇರಬೇಕು ಅಂತೇಳಿ ತಾಕೀತನ್ನು ಮಾಡಿ, ನಾನು ಪ್ರತಿ ವರ್ಷ ತಿರುಪತಿ ನಮ್ಮ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ನಾನು ಹುಟ್ಟಿದಬ್ಬದ ದಿವಸ ಹೋಗ್ತೀನಿ. ಹೋದರೂ ಕೂಡ ನೀವು ಬರಬೇಕು ಅಂತೇಳಿ ತಾಕೀತು ಮಾಡಿ ಬೆಳಗ್ಗೆನೇ ಆ ಸ್ವಾಮಿಯ ದರ್ಶನ ಮುಗಿಸಿ ನಾನು 11 ಗಂಟೆಗೆ ಇಲ್ಲಿ ಬಂದಿದ್ದೇನೆ. ಬೆಳಗ್ಗಿನಿಂದಲೂ ಕೂಡ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಬಿಡದಿಯ ಎಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಒಂದು ರಕ್ತದಾನ ಶಿಬಿರ ಮಾಡಿದ್ದಾರೆ, I camp ಮಾಡಿದ್ದಾರೆ, ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ಒಂದು ಉದ್ಯೋಗ ಮೇಳ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಬಂದವ್ರಿಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಮನರಂಜನೆಗೋಸ್ಕರ ದಕ್ಷಯಜ್ಞ ಎಂಬ ಪೌರಾಣಿಕ ನಾಟಕ ಕೂಡ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲವನ್ನು ನೋಡಿದ್ರೆ ನನಗೆ ಇನ್ನೂ ಹುಮ್ಮಸ್ಸು ಇಮ್ಮಡಿ ಆಗ್ತದೆ. ನಾವು ಜನರ ಜೊತೆ ಇರಬೇಕು, ಜನರ ಪ್ರೀತಿ ಇನ್ನೂ ಹೆಚ್ಚು ಗಳಿಸ್ಬೇಕು, ಜನರ ಸೇವೆ ಮಾಡಬೇಕು, ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಇವೆಲ್ಲವೂ ಕೂಡ ಸಾಕ್ಷಿ ಆಗ್ತವೆ ಅಂತ ನನ್ನ ಮನಸ್ಸಲ್ಲಿ ಅನಿಸಿದೆ. ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ, ಬಡವರ ಪರವಾಗಿ, ಧ್ವನಿ ಇಲ್ಲದೆ ಇರೋರ ಪರವಾಗಿ ನ್ಯಾಯಸಮ್ಮತವಾದಂಥ ಒಂದು ರಾಜಕಾರಣವನ್ನು ಈ ಜಿಲ್ಲೆಯಲ್ಲಿ ಮಾಡಿ, ಈ ಜಿಲ್ಲೆಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮುಂದೊಂದು ದಿವಸ ನಾವು ಕೂಡ ಸಾಕ್ಷಿ ಆಗೋಣ. ಈ ಕ್ಷೇತ್ರದ ಜನ ಆಶೀರ್ವಾದ ನನ್ನ ಮೇಲೆ ಸದಾ ಇರ್ತದೆ ಅನ್ನುವಂಥ ನಂಬಿಕೆಯಿಂದ ನಾನು ಅವ್ರ ಜೊತೆ ಖುಷಿಯಿಂದ ನನ್ನ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತೇನೆ.